ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಇವತ್ತು ಒಂದು ಒಳ್ಳೆಯ ಪವರ್ಫುಲ್ ಆದಂತಹ ರೆಮಿಡಿಯನ್ನು ತಿಳಿಸಿಕೊಡುತ್ತಿದ್ದೀನಿ. ಈ ರೆಮಿಡಿ ಶತ್ರುಗಳ ನಾಶಕ್ಕೆ. ನಿಮ್ಮ ಶತ್ರುಗಳು ಯಾರೇ ಇರಲಿ, ಎಂಥವರೇ ಇರಲಿ, ಆ ಶತ್ರುಗಳನ್ನು ಈ ತಂತ್ರದಿಂದ ಆರಾಮಾಗಿ ಕಟ್ಟಿಹಾಕಬಹುದು. ಅವರು ನಿಮ್ಮ ಕಾಲಿಗೆ ಬಂದು ಬೀಳುವಂತೆ ಮಾಡಿಕೊಳ್ಳಬಹುದು. ಸ್ನೇಹಿತರೆ, ಈ ತಂತ್ರವನ್ನು ಯಾವಾಗ ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಸ್ನೇಹಿತರೆ, ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಜೈ ಕುಂಟಮಾರಮ್ಮ ವಸೂರಮ್ಮ ಅಂತ ಕಮೆಂಟ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಪ್ರತಿಯೊಂದು ಕೆಲಸದಲ್ಲೂ ಶತ್ರುಗಳ ಕಾಟ ಇದ್ದೇ ಇರುತ್ತೆ. ನಮ್ಮ ಪಾಡಿಗೆ ನಾವು ಇದ್ದರೂ ಕೂಡ ನಮ್ಮನ್ನು ಕೆಣಕುತ್ತಾ ಇರುತ್ತಾರೆ. ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದರೂ ಶತ್ರುಗಳಿಂದ ಮುಕ್ತಿ ಸಿಗುತ್ತಿಲ್ಲ. ಯಾವುದೇ ಕಾರ್ಯಕ್ಕೋದರೂ ಶತ್ರುಗಳು ಇದ್ದೇ ಇರುತ್ತಾರೆ. ಯಾವುದೇ ರಂಗ, ಯಾವುದೇ ವಲಯ ತೆಗೆದುಕೊಂಡರೂ ಶತ್ರುಗಳು ಇಲ್ಲದ ವಲಯವೇ ಇಲ್ಲ ಸ್ನೇಹಿತರೆ. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಸಹ ಶತ್ರುಗಳು ಇದ್ದೇ ಇರುತ್ತಾರೆ. ಯಾವುದೇ ಕೆಲಸ ಮಾಡಲಿಕ್ಕೆ ಹೋದರೂ ಸುಮ್ಮ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇದ್ದರೂ ಕೂಡ ಅವರು ನಮಗೆ ಅಡ್ಡಿ ಮಾಡುತ್ತಿರುತ್ತಾರೆ. ಎಷ್ಟೋ ಜನ ಅವರ ಮನೆ ಮಠಗಳನ್ನು ಕಳೆದುಕೊಂಡಿದ್ದಾರೆ ಶತ್ರುಗಳಿಂದ. ಎಷ್ಟೋ ಜನ ಗಂಡ ಹೆಂಡತಿ ಮಕ್ಕಳು ಇಂತಹ ಎಷ್ಟೋ ಕುಟುಂಬಗಳು ಸಹ ಹಾಳಾಗಿದ್ದಾವೆ. ಕೆಲವರಿಗೆ ಸುಮ್ಮ ಸುಮ್ಮನೆ ಅವರ ಪಾಡಿಗೆ ಅವರು ಇದ್ದರೂ ಕೂಡ ಅವರನ್ನು ಕೆಣಕಿ ಅವರನ್ನು ಮಟ್ಟ ಹಾಕುವುದೇ ಕೆಲವರ ಕಸುಬಾಗಿರುತ್ತದೆ. ಸ್ನೇಹಿತರೆ, ಈಗ ಒಂದು ಮನೆ ಕಟ್ಟುತ್ತಿದ್ದರೆ ಅಕ್ಕಪಕ್ಕದಲ್ಲಿ ಸಹಿಸದವರು ಅವರು ಕೂಡ ಶತ್ರುಗಳೇ. ನಮ್ಮ ಜೊತೆ ಚೆನ್ನಾಗೇ ಇರುತ್ತಾರೆ. ನಮ್ಮ ಸಂಬಂಧದಲ್ಲೂ ಕೂಡ ನಮ್ಮ ಬೆನ್ನಿಗೆ ಚೂರಿ ಹಾಕುವವರು ನಮ್ಮ ಸಂಬಂಧಿಕರೇ ಇರುತ್ತಾರೆ. ನಮ್ಮ ಬಳಿ ಚೆನ್ನಾಗಿ ಮಾತನಾಡುತ್ತಾರೆ, ಆದರೆ ನಮ್ಮ ಬೆನ್ನಿಗೆ ಚೂರಿ ಹಾಕುವುದು ಗೊತ್ತೇ ಇರುವುದಿಲ್ಲ. ಎಷ್ಟೋ ಸಾರಿ ತುಂಬ ದೇವಾಲಯಗಳನ್ನು ಸುತ್ತಿ ಬರುತ್ತೇವೆ. ಸುತ್ತಿ ಬಂದರೂ ಕೂಡ ಆ ದೇವರ ಮೇಲೆ ನಂಬಿಕೆ ಇರುವುದಿಲ್ಲ ನಿಮಗೆ. ಆ ನಂಬಿಕೆಯು ಕೂಡ ಕೆಲಸ ಮಾಡುವುದಿಲ್ಲ ಸ್ನೇಹಿತರೆ. ಯಾವುದೇ ದೇವಾಲಯಕ್ಕೆ ಹೋದರೂ ಕೂಡ ಅದನ್ನು ಒಂದೇ ಬಾರಿಗೆ ನಾವು ಪರೀಕ್ಷೆ ಮಾಡಬಾರದು. ಈಗ ಈ ಪರಿ ರೆಮಿಡಿಯನ್ನು ನೀವು ಒಂದು ಸಾರಿ ಅಥವಾ ಮೂರು ಬಾರಿ ಅಥವಾ ಒಂಬತ್ತು ಬಾರಿ, ಐದು ಬಾರಿ ಮಾಡಿ ನೋಡಿ ಸ್ನೇಹಿತರೆ.
ಇದನ್ನು ಯಾವಾಗ ಬೇಕಾದರೂ ಮಾಡಬಹುದು. ಇದನ್ನು ಆದಷ್ಟು ಸಾಯಂಕಾಲ ಅಥವಾ ಬೆಳಗಿನ ಜಾವ ಮಾಡಿ ನೋಡಿದರೆ ನಿಮಗೆ ಇದರ ರಿಸಲ್ಟ್ ಸಿಗುತ್ತಾ ಹೋಗುತ್ತದೆ. ಯಾವುದೇ ಒತ್ತಡ ಇರಲಿ ಸ್ನೇಹಿತರೆ, ನಿಮ್ಮ ಶತ್ರುಗಳು ಎಂಥವರೇ ಇರಲಿ, ಎಂಥ ಮಾಂತ್ರಿಕರಿಂದ ಅವರು ಏನೇ ಬಂದೋಬಸ್ತು ಮಾಡಿದರೂ ಇದು ಕೆಲಸ ಮಾಡುತ್ತದೆ. ಅವರನ್ನು ಮಟ್ಟ ಹಾಕಲು ಇದು ತುಂಬ ಸರಳವಾದ ಪರಿಹಾರ. ಒಂದು ಕೆಲಸಕ್ಕೋದರೆ ಆ ಕೆಲಸದಲ್ಲಿ ನಿಮ್ಮ ಬಾಸಿಂದ ಕಿರಿಕಿರಿ ಆಗ್ತಾ ಇರ್ಬೋದು, ಅಥವಾ ಯಾವುದ ಯಾವುದಾದರೂ ಒಂದು ರಂಗದಲ್ಲಿ ಕೆಲಸ ಮಾಡುತ್ತಿದ್ದರೆ ಅಲ್ಲಿ ಸಹ ತೊಂದರೆ ಕೊಡುತ್ತಿದ್ದರೆ ಅವರ ಶತ್ರುಗಳಾಗಿರುತ್ತಾರೆ. ಅಥವಾ ನೀವು ಕೊಟ್ಟಂಥ ಹಣ ವಾಪಸ್ಸು ಬರುತ್ತಿಲ್ಲ ಎನ್ನುವವರು ಈ ಕೆಲಸ ಮಾಡಬಹುದು. ಪ್ರತಿಯೊಬ್ಬರು ಇಂಥವರೇ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಶತ್ರುಗಳ ನಾಶಕ್ಕೆ ಇದು ಸರಳ ವಿಧಾನ. ಇದನ್ನು ನೋಟ್ ಮಾಡಿಕೊಳ್ಳಿ ಅಥವಾ ಅಚ್ಚುಕಟ್ಟಾಗಿ ಕೇಳಿಸಿಕೊಳ್ಳಿ. ಒಂದು ಬಿಳಿ ಹಾಳೆ, ಸಂಪೂರ್ಣವಾದ ಬಿಳಿ ಹಾಳೆ, ಅದರಲ್ಲಿ ಯಾವುದೇ ರೀತಿಯ ಗೆರೆಗಳು ಇರಬಾರದು. ಸಂಪೂರ್ಣ ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಸಂಪೂರ್ಣ ಎಂದರೆ ಪೂರ್ಣವಾದರೂ ಆಯಿತು, ಅರ್ಧ ಭಾಗ ಆದರೂ ಆಯಿತು. ಆ ಬಿಳಿ ಹಾಳೆಯ ಮೇಲೆ ನಿಮ್ಮ ಶತ್ರುಗಳ ಹೆಸರನ್ನು ಬರೆಯಿರಿ. ಶತ್ರುಗಳು ಯಾರಿರುತ್ತಾರೆ ಅವರ ಹೆಸರು ಬರೆಯಿರಿ. ಬರೆದ ನಂತರ ಅದನ್ನು ನೀಟಾಗಿ ಫೋಲ್ಡ್ ಮಾಡಿ, ಅಂದರೆ ಮಡಚಬೇಕು. ಎಷ್ಟು ಆಗುತ್ತದೆ ಅಷ್ಟು ಮಡಚಿ. ಇದನ್ನು ಯಾವುದಾದರೂ ಪೆನ್ನಲ್ಲಿ ಬರೆಯಬಹುದು. ಅದರಲ್ಲೂ ಗ್ರೀನ್ ಕಲರ್ ಪೆನ್ನಾದರೆ ತುಂಬ ಒಳ್ಳೆಯದ್ದು. ಗ್ರೀನ್ ಅಥವಾ ರೆಡ್ ಕಲರ್ ಪೆನ್ನಾದರೆ ತುಂಬ ಒಳ್ಳೆಯದ್ದು. ಬರೆದು ಮಡಿಚಿದ ನಂತರ ಒಂದು ಅರಿಶಿಣದ ದಾರವನ್ನು ತೆಗೆದುಕೊಳ್ಳಿ. ಅಂದರೆ ಅರಿಶಿಣದ ಕಲರ್ ದಾರ ಸಿಗುತ್ತದೆ. ಅದನ್ನು ತೆಗೆದು ನೀಟಾಗಿ ಆ ಚೀಟಿಗೆ ಗಂಟು ಕಟ್ಟಿ. ಆ ಚೀಟಿಯನ್ನು ಗಂಟು ಕಟ್ಟ ನಂತರ ಆ ನಿಮ್ಮ ಶತ್ರುಗಳ ಹೆಸರನ್ನು ಐದು ಬಾರಿ, ಒಂಬತ್ತು ಬಾರಿ ಅಥವಾ ಹನ್ನೊಂದು ಬಾರಿ ಹೇಳಿ. ಅವರಿಂದ ಏನು ಸಮಸ್ಯೆ ಆಗಿದೆ, ಯಾವ ರೀತಿ ತೊಂದರೆ ಮಾಡುತ್ತಿದ್ದಾರೆ ಎನ್ನುವುದನ್ನು ಹೇಳಿಕೊಂಡು ಒಂದು ಹುತ್ತದ ಬಳಿ ಹೋಗಿ ನಿಂತುಕೊಳ್ಳಿ ಸ್ನೇಹಿತರೆ. ಹುತ್ತದ ಬಳಿ ಹೋಗಿ ನಿಂತು ಅವರ ಹೆಸರನ್ನು ಹೇಳಿ ಅವರಿಗೆ ಏನು ತೊಂದರೆ ಮಾಡಬೇಕು ಅದು ನಿಮ್ಮ ಇಷ್ಟ. ಅವರು ಏನಾಗುತ್ತಾರೋ ಅದು ನಿಮ್ಮ ಇಚ್ಛೆ, ಅದನ್ನು ಹೇಳಲಾರೆವು. ಅದನ್ನು ಹಾಕಿ ಹುತ್ತದೊಳಕ್ಕೆ ಹಾಕಿ ಹಿಂದೆ ತಿರುಗಿ ನೋಡದ ಹಾಗೆ ಮನೆಗೆ ಬನ್ನಿ ಸ್ನೇಹಿತರೆ. ಈ ರೀತಿ ಮೂರು ಬಾರಿ ಮಾಡಿ ನೋಡಿ. ಎಂತಹ ಶತ್ರುಗಳಿದ್ದರೂ ಕೂಡ ಅವರು ನಿಮ್ಮ ಕಾಲಿಗೆ ಬಂದು ಶರಣಾಗುತ್ತಾರೆ. ಅವರು ನಿಮ್ಮ ಕಾಲಿಗೆ ಬಂದು ಬೀಳಲೇಬೇಕು ಎನ್ನುವ ಉದ್ದೇಶ ಇಲ್ಲದಿದ್ದರೆ ಅವರು ನಿಮ್ಮ ತಂಟೆಗಂತೂ ಬರುವುದಿಲ್ಲ ಸ್ನೇಹಿತರೆ. ಎಂತಹ ಘಟಾನುಘಟಿ ಶತ್ರು ಆದರೂ ಕೂಡ ಈ ತಂತ್ರದಿಂದ ಅವನು ಕುಗ್ಗಿ ಹೋಗುತ್ತಾನೆ. ಇದನ್ನು ಯಾರು ನೋಡಬಾರದು ಸ್ನೇಹಿತರೆ, ಮಾಡುವಾಗ ಯಾರು ನೋಡಬಾರದು. ಆ ರೀತಿ ಮಾಡಿ ಬರಬೇಕು ಈ ತಂತ್ರವನ್ನು. ಇದು ಅಂತಿಂತ ತಂತ್ರವಲ್ಲ ಸ್ನೇಹಿತರೆ, ಇದು ತುಂಬಾ ಪವರ್ಫುಲ್ ಆದಂತಹ ತಂತ್ರ. ಎಷ್ಟೋ ಜನ ಹೇಳಿರುವುದನ್ನು ಕೇಳಿದ್ದೀರಾ, ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ಬೇರೆ ಅವರು ಹೇಳಿದ್ದ ಎಲ್ಲ ಪರಿಹಾರಗಳನ್ನು ಮಾಡಿ ಸೋತಿರುತ್ತೀರಾ. ಈ ಪರಿಹಾರವನ್ನು ಒಂದು ಸಾರಿ ಮಾಡಿ ನೋಡಿ ಸ್ನೇಹಿತರೆ, ನೀವೇ ಹೇಳುತ್ತೀರಾ ಇದರ ಪವರ್ ಏನು ಅಂತ.
ಎಂಥವರೇ ಶತ್ರುಗಳಿದ್ದರೂ ಕೂಡ ಅವರು ಕುಗ್ಗಿ ಹೋಗುತ್ತಾರೆ. ಇದನ್ನು ಯಾವಾಗ ಬೇಕಾದರೂ ಮಾಡಿಕೊಳ್ಳಬಹುದು. ಮಾಡುವ ಮೊದಲು ಒಂದು ಸಂಕಲ್ಪ ಮಾಡಿಕೊಳ್ಳಿ. ನಿಮ್ಮ ಮನೆ ದೇವರನ್ನು ನೆನೆಸಿಕೊಳ್ಳಿ. ನಿಮ್ಮ ಮನೆ ದೇವರಾದರೂ ಆಯಿತು, ಅಥವಾ ನೀವು ನಂಬಿರುವ ದೇವತೆಯನ್ನು ನೆನೆಸಿಕೊಂಡು ಸಂಕಲ್ಪ ಮಾಡಿಕೊಳ್ಳಿ. ನನಗೆ ಇಂಥವರಿಂದ ಇಂತಹ ಕಿರಿಕಿರಿ ಆಗುತ್ತಿದೆ, ಇಂಥವರನ್ನು ಏನು ಮಾಡಬೇಕು ಅದು ನಿನಗೆ ಬಿಟ್ಟಿದ್ದು. ಅಥವಾ ನಿಮ್ಮ ಮನಸ್ಸಲ್ಲಿ ಅವರನ್ನು ಏನಾದರೂ ಮಾಡಬೇಕು ಅಂತ ಇದ್ದರೆ ಅದನ್ನು ಕೇಳಿಕೊಂಡು ಒಂದು ಬಿಳಿ ಹಾಳೆಯ ಮೇಲೆ ಅವರ ಹೆಸರು ಅದನ್ನು ನೀಟಾಗಿ ಮಡಚಬೇಕು. ಮಡಚಿದ ನಂತರ ಒಂದು ಅರಿಶಿಣ ಕಲರ್ ದಾರದಿಂದ ಅದನ್ನು ಗಂಟು ಕಟ್ಟಬೇಕು. ಗಂಟು ಕಟ್ಟಿ ಹುತ್ತದ ಬಳಿ ಹೋಗಿ ಅಲ್ಲಿ ಹುತ್ತದೊಳಕ್ಕೆ ಹಾಕಿ ಹಿಂದೆ ತಿರುಗಿ ನೋಡದ ಹಾಗೆ ಮನೆಗೆ ಬರಬೇಕು ಸ್ನೇಹಿತರೆ. ಈ ರೀತಿ ಮಾಡಿದ್ದೇ ಆದಲ್ಲಿ ನಿಮಗೆ ಶತ್ರುಗಳ ಕಾಟವೇ ಇರುವುದಿಲ್ಲ. ಇದನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳುತ್ತೀರಾ ಇದು ಎಂತಹ ಪವರ್ ಪವರ್ಫುಲ್ ತಂತ್ರ ಅಂತ. ಎಷ್ಟೋ ಜನ ಬೇಡ ಬೇಡದ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಿಸುತ್ತಾರೆ. ಕೆಲವೊಬ್ಬರು ಮಾಂತ್ರಿಕರು ಕೂಡ ಪೂಜೆ ಪುನಸ್ಕಾರಗಳನ್ನು ಮಾಡಿ ನಿಮ್ಮ ಶತ್ರುಗಳನ್ನು ಕಟ್ಟಿ ಹಾಕುತ್ತೀವಿ ಅಂತ ಏನೇನೋ ಮಾಡಿರುತ್ತಾರೆ. ಆದರೆ ಅದು ಕೆಲಸ ಮಾಡಿರುವುದಿಲ್ಲ. ನಿಮಗೂ ಹಣ ಕೊಟ್ಟು ಬೇಸತ್ತು ಹೋಗಿರುತ್ತೀರಾ. ಅಂಥವರು ಮನೆಯಲ್ಲೇ ಒಂದು ರೂ ಖರ್ಚು ಇಲ್ಲದೆ ಮನೆಯಲ್ಲೇ ಮಾಡಿಕೊಳ್ಳಬಹುದಾ ಸಿಂಪಲ್ ರೆಮಿಡಿ ಸ್ನೇಹಿತರೆ ಇದು. ಇದನ್ನು ಒಂದು ರೂ ಕೂಡ ಖರ್ಚಾಗುವುದಿಲ್ಲ. ನಿಮ್ಮ ಮನೆಯಲ್ಲಿ ನೀವೇ ಮಾಡಿಕೊಳ್ಳಬಹುದು. ಯಾರಿಗೂ ಕೂಡ ಹಣವನ್ನು ಕೊಡದೆ ನಿಮ್ಮ ಸ್ವಂತ ಖರ್ಚಿನಲ್ಲೇ ನೀವು ಮಾಡಿ ನೋಡಿ, ಶತ್ರುಗಳು ನಿಮ್ಮ ತಂಟೆಗೆ ಬರುವುದಿಲ್ಲ. ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಆಗುವುದಿಲ್ಲ, ಇದರಲ್ಲಿ ಆಗುತ್ತೋ ಅನ್ನುವ ಅನುಮಾನ ಬೇಡ. ಇದನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ, ಒಂದೇ ಬಾರಿಗೆ ಇದರ ರಿಸಲ್ಟ್ ಕಾಣಸಿಗುತ್ತೆ ಸ್ನೇಹಿತರೆ. ತುಂಬಾ ಪವರ್ಫುಲ್ ಆದಂತಹ ರೆಮಿಡಿ ಇದು. ಇನ್ನು ವಿಶೇಷವಾಗಿ ಎಲ್ಲಾದರೂ ಅಮ್ಮನವರ ದೇವಸ್ಥಾನದಲ್ಲಿ ಮೂರು ಬಾರಿ ಶತ್ರು ತಡೆಯನ್ನು ಒಡೆಸಿ, ಶತ್ರುಗಳ ತಡೆಗೆ ಒಂದು ಬಲಿಯನ್ನು ಕೊಟ್ಟು ಶತ್ರು ತಡೆ ಅಂತ ಒಡೆಯಲಾಗುತ್ತದೆ. ಅದನ್ನು ಒಡೆಸುತ್ತಾ ಬಂದರೂ ಮೂರು ಬಾರಿಗೆ ಯಾವ ಶತ್ರುಗಳಿದ್ದರೂ ಕೂಡ ಅವರು ನಿಮ್ಮ ತಂಟೆಗೆ ಬರುವುದಿಲ್ಲ ಸ್ನೇಹಿತರೆ. ಇನ್ನು ನಮ್ಮ ದೇವಸ್ಥಾನದಲ್ಲಿ ಶತ್ರು ತಡೆಗೆಂದೇ ವಿಶೇಷವಾದ ತಡೆ ಇರುತ್ತದೆ. ಆ ತಡೆಯನ್ನು ಒಡೆಸಬಹುದು. ಅಥವಾ ನೀವು ಎಲ್ಲಾದರೂ ಶಕ್ತಿಶಾಲಿ ಅಮ್ಮನವರ ದೇವಸ್ಥಾನದಲ್ಲಿ ಮೂರು ಬಾರಿ ತಡೆ ಒಡೆಸಿದರೆ ಎಂಥವರೇ ಶತ್ರುಗಳಿದ್ದರೂ ಕೂಡ ಅವರು ನಿಮ್ಮ ತಂಟೆಗೆ ಬರುವುದಿಲ್ಲ ಸ್ನೇಹಿತರೆ. ಶತ್ರು ತಡೆ ಅದನ್ನು ಅಚ್ಚುಕಟ್ಟಾಗಿ ಒಡೆಸಿದರೆ ಆ ಶತ್ರುಗಳು ಕೂಡ ಕಟ್ಟಾಗಿ ಹೋಗುತ್ತಾರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.